ಆಕೆ ಗ್ರಾಮ ದೇವತೆ. ಆ ದೇವಿಯ ಜಾತ್ರಾ ಮಹೋತ್ಸವವು 19 ವರ್ಷಗಳ ನಂತರ ನಡೆಯುತ್ತಿದ್ದು, ಇಡೀ ಗ್ರಾಮವೇ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದ್ದು, ಬಂಧು ಬಳಗದಿಂದ ಇಡೀ ಗ್ರಾಮವೇ ತುಂಬಿ ತುಳುಕುತ್ತಿದೆ. ಹಾಗಿದ್ದರೆ ಯಾವುದು ಆ ಗ್ರಾಮ ಅಂತೀರಾ? ಈ ಸ್ಟೋರಿ ನೋಡಿ. 19 ವರ್ಷಗಳ ನಂತರ ನಡೆಯುತ್ತಿದೆ ಮಾರಿಕಾಂಬ ದೇವಿ ಜಾತ್ರಾ ಮಹೋತ್ಸವ. Davanagere ತಾಲೂಕಿನ ಹಳೆ ಕುಂದವಾಡ ಗ್ರಾಮದಲ್ಲಿ ನಡೆಯುತ್ತಿರುವ ಜಾತ್ರೆ. ಜಾತ್ರೆ ಹಿನ್ನೆಲೆ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ಗ್ರಾಮ. Davanagere ತಾಲೂಕಿನ ಹಳೆ ಕುಂದವಾಡ ಗ್ರಾಮದ ಶ್ರೀ ಮಾರಿಕಾಂಬ ದೇವಿ ಜಾತ್ರಾ ಮಹೋತ್ಸವ 19 ವರ್ಷಗಳ ನಂತರ ನಡೆಯುತ್ತಿದ್ದು, ಇಡೀ ಗ್ರಾಮವೇ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಗ್ರಾಮದ ರಸ್ತೆಗಳು, ಮನೆ ಮನೆಗಳು ತಳಿರು ತೋರಣಗಳಿಂದ ಸಿಂಗಾರಗೊಂಡಿದ್ದು ಎಲ್ಲರನ್ನ ಆಕರ್ಷಿಸುತ್ತಿವೆ. ಮಾರಿಕಾಂಬ ಜಾತ್ರಾ ಮಹೋತ್ಸವದ ಪ್ರಯುಕ್ತ 5 ಮಂಟಪಗಳನ್ನ ನಿರ್ಮಾಣ ಮಾಡಲಾಗಿದೆ. ಹಳೆ ಕುಂದವಾಡ ಗ್ರಾಮದೇವತೆ ಶ್ರೀ ಮಾರಿಕಾಂಬ ಜಾತ್ರೆಯು ಏಪ್ರಿಲ್ 1ರಂದು ಘಟಸ್ಥಾಪನೆಯೊಂದಿಗೆ ಆರಂಭವಾಗಿದ್ದು, ಕಳೆದ 2007ರಲ್ಲಿ ನಡೆದ ದೇವಿಯ ಜಾತ್ರೆ ಇದೀಗ 19 ವರ್ಷಗಳ ನಂತರ ನಡೆಯುತ್ತಿದೆ. ಪ್ರತಿದಿನ ದೇವಿಗೆ ವಿಶೇಷ ಪೂಜೆ, ಅಲಂಕಾರ ಮಾಡಲಾಗುತ್ತಿದ್ದು, ಭಕ್ತರು ದೇವಿಯನ್ನ ಭಕ್ತಿಯಿಂದ ಕಣ್ತುಂಬಿಕೊಂಡರು. ಜಾತ್ರೆಯ ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳು ಏಪ್ರಿಲ್ 12ರವರೆಗೆ ನಡೆಯಲಿದ್ದು, ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ.
ಊರಿನ ಗ್ರಾಮಸ್ಥರು ಸೇರ್ಕೊಂಡ್ಬಿಟ್ಟು ಹಬ್ಬ ಮಾಡೋದು ತೀರ್ಮಾನ ಮಾಡ್ತಾರೆ. ತೀರ್ಮಾನ ಮಾಡಿ ಅದು ಉಗಾದಿ ಆದ ನಂತರ ಪ್ರಥಮ ಮಂಗಳವಾರ ಸಾರಾಕ ಕಾರ್ಯಕ್ರಮ ಮಾಡ್ತೇವೆ. ಸಾರು ಹಾಕಿದ್ಮೇಲೆ ತಿರ್ಗಾ ಒಂದು 7 ದಿವಸ ಕಟ್ಟಳೆ, ಯಾರು ಹೊರಗಡೆ ಬರೋಂಗಿಲ್ಲ, ಹೋಗಂಗಿಲ್ಲ, ಹೊರಗಡೆ ಏನು ಮಾಡಂಗಿಲ್ಲ, ಆ ರೀತಿ ಕಟ್ಟಳೆ. 9 ದಿವಸ ಆದಮೇಲೆ ಇವತ್ತು ಮಂಗಳವಾರ, ತಿರ್ಗಾ ಮಂಗಳವಾರ ದೇವಿ ಕಾರ್ಯಕ್ರಮಗಳು ಎಲ್ಲವೂ ನಡೀತವೆ. ಆಮೇಲೆ ಸಾಯಂಕಾಲ ಎಡಿ ಮಾಡೋದು, ಚೌತ್ ಮನೆ ಎಡಿ ಅಂತಂದು, ಆ ಎಡಿ ಹೋದ್ಮೇಲೆ ದೇವರು ರಥೋತ್ಸವಕ್ಕೆ ಬರ್ತದೆ. ರಥೋತ್ಸವದಿಂದ ಇಲ್ಲಿ ಕಟ್ಟಿ ಅಮ್ಮನ ಕಟ್ಟೆ ಬಂದು ಅಮ್ಮನ ಕಟ್ಟೆ ಸ್ಥಾಪನೆ ಆಗ್ತದೆ. 19 ವರ್ಷದ ಜಾತ್ರೆ ನಡೀತದೆ ಅಂದರೆ ಏನು ವಿಶೇಷ ಅಂದರೆ ಸ್ವಲ್ಪ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ದಿಗ್ಬಂಧನ ಹಾಕಿದ್ವಿ, ಅದು ಎಷ್ಟು ನಡೆದೋ ಗೊತ್ತಿಲ್ಲ.
ದಿಗ್ಬಂಧನ ಹಾಕಿರಂತೂ ಅದು ಹಾಕಲೇಬೇಕು.
ಹಳೆ ಕುಂದವಾಡದಲ್ಲಿ 19 ವರ್ಷಗಳ ನಂತರ ಈ ಒಂದು ಮಾರಿಕಾಂಬ ದೇವಿ ಜಾತ್ರೆ ಅದ್ಧೂರಿಯಿಂದ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಒಂದನೇ ಘಟಸ್ಥಾಪನೆಯಾಗಿ ಅದಾದ ನಂತರ 9 ದಿವಸಗಳ ಕಾಲ ನಾವು ಊರಿನಲ್ಲಿ ದಿಗ್ಬಂಧನವನ್ನು ಹಾಕಿ ಯಾವುದೇ ಥರದ ಬೇರೆ ಊರಿನ ಗಾಡಿಗಳಾಗಲಿ ಅಥವಾ ಮನುಷ್ಯರು ಯಾರೂ ಕೂಡ ಚಪ್ಪಲಿಗಳನ್ನು ಧರಿಸ್ಕೊಂಡು ಯಾರೂ ಕೂಡ ಒಳಗಡೆ ಬರದೆ ಭಾಳ ಕಟ್ಟುನಿಟ್ಟಿನಿಂದ ಈ ಒಂದು ಹಬ್ಬವನ್ನು ಆಚರಣೆ ಮಾಡ್ತಾ ಬಂದಿದ್ದೇವೆ ನೂರಾರು ವರ್ಷಗಳಿಂದ. ಅದೇ ರೀತಿ ಈಗ ಕೂಡ 19 ವರ್ಷದಿಂದ ಈ ಜಾತ್ರೆ ನಡೀತಾ ಇದೆ. ಈಗಾಗಲೇ ನಾವು ಈಗ ಇವತ್ತಿನ ದಿವಸ ಏನು ಎಡೆ, ದೊಡ್ಡ ಎಡೆ ಅಂತ ಕರಿತೇವೆ ಇದನ್ನು. ಈ ಎಡೆಯನ್ನು ಒಯ್ದು ಆ ನಂತರ ಎಡೆ ಮುಗಿದ ನಂತರ ಮಹಾರಥೋತ್ಸವದಲ್ಲಿ ಅಮ್ಮನವರನ್ನು ತಂದು ಈ ಒಂದು ಕಟ್ಟೆಗೆ ಕೂರಿಸ್ತೇವೆ.
ಏಪ್ರಿಲ್ 8ರ ರಾತ್ರಿ ಚೌತಮನೆಯಿಂದ ಅಮ್ಮನ ದೇವಸ್ಥಾನಕ್ಕೆ ದೊಡ್ಡ ಎಡೆ ಒಯ್ಯುವುದು ಇಲ್ಲಿನ ವಿಶೇಷ. ನಂತರ ಶ್ರೀ ಮಾರಿಕಾಂಬ ರಥೋತ್ಸವವು ಬಹು ವೈಭವದಿಂದ ಸಾಗಿ ಅಮ್ಮನ ಕಟ್ಟೆಯಲ್ಲಿ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಲಾಗುವುದು. ಬೆಳಗಿನ ಜಾವ ದೇವಿಯ ಘಟ ಪೂಜೆ, ಮಹಾಪೂಜೆ ಹಾಗೂ ಗ್ರಾಮ ಪ್ರದಕ್ಷಿಣೆ, ಮಹಾ ಮಂಗಳಾರತಿ ನಡೆಯುವುದು ಇಲ್ಲಿನ ವಾಡಿಕೆ. ಏಪ್ರಿಲ್ 9ರಂದು ದೇವಿಗೆ ಗ್ರಾಮದ ಭಕ್ತರಿಂದ ಉಡಿ ತುಂಬುವ ಕಾರ್ಯಕ್ರಮ ನಡೆಯಲಿದೆ. ಏಪ್ರಿಲ್ 10ರಂದು ದೇವಿಗೆ ಪೂಜೆ, ಮಹಾಮಂಗಳಾರತಿ, ವಿವಿಧ ಸೇವಾ ಕಾರ್ಯಗಳು ನಡೆಯಲಿದ್ದು, ಏಪ್ರಿಲ್ 12ರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಜಾತ್ರೆ ಹಿನ್ನೆಲೆಯಲ್ಲಿ ಗ್ರಾಮದ ಸುತ್ತ ಬೇಲಿ ಹಾಕಲಾಗಿದ್ದು, ಗ್ರಾಮಕ್ಕೆ ಬರುವವರು ಚಪ್ಪಲಿ ಧರಿಸಿಕೊಂಡು ಬರಬಾರದು ಎಂಬ ವಾಡಿಕೆ ಇದೆ.
ಅದು ನೂರಾರು ವರ್ಷದಿಂದಲೂ ಅದು ನಡ್ಕೊಂಬಂದಿರೋ ಪದ್ಧತಿ. ಅದ್ರದ್ದು ಬೇಲಿ ಹಾಕಿ ಅದನ್ನ ಪದ್ಧತಿ ಪ್ರಕಾರ ಅದು ಗಾವು ಜಿಗಿಯೋದು ಅವೆಲ್ಲ ನಡೀತಾ ಇರ್ತಾವೆ. ಎಡೆ ಹೋದ್ಮೇಲೆ 3 ದಿವಸ ಮೇಲೆ ಗಾವು ಜಿಗಿಯೋದು. ಅದಕ್ಕೆ ಅಟ್ಟಿಗೌಡ್ರ ಮನೆಯಿಂದ ಮರಿ ಹಿಡ್ಕೊಂಬರ್ತಾನೆ ಅವನು. ಆವಾಗ ಅದನ್ನು ತಂದು ಇಲ್ಲಿ ಇದು ಕಟ್ಟಿ ಮುಂದೆ ಅದನ್ನು ಇದು ಮಾಡ್ತಾರೆ. ಸಂಪ್ರದಾಯದಂತೆ ಅವ್ರು ಇರ್ಬೇಕು ಅಲ್ಲಿ ಬಂದು. ಆಮೇಲೆ ಅದು ಯಾರು ಚಪ್ಪಲಿ ಮೆಟ್ಕೊಂಡು ಓಡಾಡಬಾರ್ದು. ಒಂಬತ್ತು ಅಲ್ಲಿ ಒಬ್ಬರು ಅಲ್ಲೇದಲ್ಲೇ ಒಬ್ಬರು ಕುಂತ್ಕೊಂಡೇ ಇರ್ತಾರೆ, ಕಾದ್ಕೊಂಡು ಬಿಡಂಗಿಲ್ಲ ಯಾರು ಬರೋಕೆ. ಯಾವ ನೀನು ಗಾಡಿಗಳು ಬಂದರೂ ಹೊರಗೆ ಬಿಡೋದಿಲ್ಲ. 9 ದಿವಸ ಮೇಲೆ 10ನೇ ದಿವಸದ ಶುರು.
ನೂರಾರು ವರ್ಷದಿಂದ ಹಬ್ಬ ಮಾಡ್ತಾರೆ. ನಾವು ಇವತ್ತು ಬೆಲೆ ಹಾಕಲ್ಲ, ಇವತ್ತು ಚಪ್ಪಲಿ ಹೊರಕ್ಕೆ ಬಿಡಲ್ಲ. ಹಿಂದೇನು ಯಜಮಾನ್ರು ಮಾಡ್ಕೊಂಬಂದಾರಲ್ಲ ಆ ಪದ್ಧತಿ ಮಾಡ್ಕೊಂತ ಬರಕಚ್ಚಾರ. ಏನಪ್ಪ ಊರು ಒಂದು ಗ್ರಾಮ ದೇವತೆ ಒಳ್ಳೆ ರೀತಿಲಿ ಹೋಗ್ಬೇಕು, ಒಳ್ಳೆ ರೀತಿಲಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ಜನ ಸೇರಿ ಮಾಡ್ತಾ ಇದಾರೆ. ಮಾರಿಯವನ ಹಬ್ಬ ಹಳೆ ಕುಂದವಾಡದಾಗ 19 ವರ್ಷಕ್ಕೆ ಆಗ್ತೈತಿ. ಜೋರಾಗಿ ನಡೀತೈತಿ, ಜೋರಾಗಿ ನಡೀತೈತಿ. ಮತ್ತು ಅದ್ರಾಗಲ್ಲ ಏನು ಬೇರೆ ಮಾತೇ ಇಲ್ಲ. ಊರಿಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೆ ಎಲ್ಲ ಮಾಡ್ತಾರೆ. ಎಲ್ಲರಿಗೆ ಒಳ್ಳೇದಾಗಲಿ ಅಂದು ನಾಲ್ಕು ದಿಕ್ಕಿಗೆ ಪಾರಿ ಬೇಲಿ ಹಾಕಿ ಏನಪ್ಪ ಯಾರು ಬರ್ಲಿಲ್ದಂಗೆ ಬಂದೋಬಸ್ತ ಕಾಯ್ತ್ಕೊಂಡು ಕ್ವಾಣ ಕಡ್ದ ಮೇಲೆ ಬೇಲಿ ತೆಗಿತೇವೆ. ಅಲ್ಲಿಗೆ ನಮ್ಮದು ಚರ್ಗರಿತ ಅಂದ್ರೆ ಬೇಲಿ ಕಡೆಗೆ ತೆಗಿತೇವೆ. ಯಾರು ಬೇಕಾದ್ರೂ ಬಂದು ಹೋಗ್ಬೋದು. ಅವಾಗ ಅಲ್ಲಿವರೆಗೆ ಒಳಗೆ ಬರ್ಬೋದು, ಹೊರಕ್ಕೆ ಏನು ಹೋಗಂಗಿಲ್ಲ, ಬರಂಗಿಲ್ಲ.
ಜಾತ್ರೆ ಹಿನ್ನೆಲೆ ಹಳೆ ಕುಂದವಾಡ ಗ್ರಾಮದ ತುಂಬೆಲ್ಲ ನೆಂಟರಿಷ್ಟರು ತುಂಬಿದ್ದು, ಇಡೀ ಗ್ರಾಮವೇ ಹಬ್ಬದ ಸಂಭ್ರಮದಲ್ಲಿ ಮುಳುಗಿದೆ.